ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಕೂಡ S D social academy YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಸಂಗಮೇಶ್ ಬಿರಾದಾರ್. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ಈ ಅವಧಿಯಲ್ಲಿ ನಾವು ಒಂಬತ್ತನೆಯ ತರಗತಿ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂಬತ್ತನೆಯ ತರಗತಿಯ ಒಂದು ಪದ್ಯ kannada nadu nudi ಅನ್ನುವಂಥ ಒಂದು ಹಳಗನ್ನಡ ಮತ್ತು ನಡಗನ್ನಡಕ್ಕೆ ಸಂಬಂಧಪಟ್ಟಂಥ ಒಂದು ಪದ್ಯ ಅದ. ಆ ಪದ್ಯವನ್ನು ಕುರಿತಾಗಿ ಇವತ್ತು ನಾವು ಅಧ್ಯಯನವನ್ನು ಮಾಡೋಣಂತ. ಈ ಇಡೀ ಪದ್ಯದಲ್ಲಿ ಕನ್ನಡದ ಶ್ರೇಷ್ಠ ಕವಿಗಳಿಂದ ಕನ್ನಡ ಭಾಷೆ ಮತ್ತು ಕನ್ನಡ ನಾಡಿನ ಬಗ್ಗೆ ರಚಿಸಲ್ಪಟ್ಟಿರ್ತಕ್ಕಂಥ ಕೃತಿಗಳಲ್ಲಿನ ಒಂದೊಂದು ಪ್ಯಾರಾಗ್ರಾಫನ್ನು ತೆಗೆದುಕೊಂಡು ಕನ್ನಡ ನಾಡಿನ ಶ್ರೇಷ್ಠತೆ, ಭಾಷೆಯ ಶ್ರೇಷ್ಠತೆ, ನಾಡಿನ ಜನರ ಶ್ರೇಷ್ಠತೆ, ಇಲ್ಲಿರ್ತಕ್ಕಂಥ ಕವಿಗಳು, ಇಲ್ಲಿರ್ತಕ್ಕಂಥ ನಾಡಿನ ವೈವಿಧ್ಯಮಯ ಪರಿಸರವನ್ನು ಕುರಿತಾಗಿ ಹೇಳುವಂತಹ ಒಂದೊಂದು ಪ್ಯಾರಾಗ್ರಾಫನ್ನು ತೆಗೆದುಕೊಂಡು ಇಡೀ ಪದ್ಯದಲ್ಲಿ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ನಾವು ಈಗ ಎಲ್ಲ ಕವಿಗಳ ಪರಿಚಯವನ್ನು ಒಮ್ಮೆಲೆ ಮಾಡಿಕೊಳ್ಳೋದಕ್ಕಿಂತ ಇವತ್ತಿನ ಈ ಒಂದು ಅವಧಿಯೊಳಗ ಕೇವಲ ಎರಡು ಅಥವಾ ಇಬ್ಬರು ಕವಿಗಳ ಒಂದು ಪರಿಚಯವನ್ನು ಮಾಡಿಕೊಂಡು ಎರಡು ಪ್ಯಾರಾಗ್ರಾಫ್ಗಳನ್ನು ಮಾತ್ರ ಇವತ್ತಿನ ಅವಧಿಯೊಳಗೆ ನೋಡೋಣಂತ. ಮುಂದುವರೆದ ಭಾಗದಲ್ಲಿ ಇನ್ನುಳಿದ ಪದ್ಯದ ಭಾಗಗಳನ್ನು ನೋಡಿ ಅದರ ವಿವರಣೆಯನ್ನು ನೋಡ್ತಾ ಹೋಗೋಣಂತ. ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶ್ರೀ ವಿಜಯನಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಪದ್ಯ ಭಾಗ ಮತ್ತು ನಯಸೇನ ಕವಿ ಹೇಳಿರ್ತಕ್ಕಂಥ ಒಂದು ಪದ್ಯ ಭಾಗ, ಇವೆರಡನ್ನು ಕೂಡ ನಾವು ಈ ಒಂದು ಅವಧಿಯಲ್ಲಿ ಅಧ್ಯಯನವನ್ನು ಮಾಡೋಣಂತ. ಹಾಗಾದರೆ ಮೊದಲನೆಯದಾಗಿ ನಾವಿಲ್ಲಿ ಶ್ರೀ ವಿಜಯನ ಕುರಿತಾಗಿ ಅಧ್ಯಯನವನ್ನು ಮಾಡಬೇಕು. ಹಾಗಾದರೆ ಶ್ರೀ ವಿಜಯ ಈ ಕವಿ ಬದುಕಿದ್ದು ಯಾವಾಗ ಅಂತ ಕೇಳಿದ್ರ ಕ್ರಿಸ್ತ ಶಕ ಒಂಬತ್ತನೇ ಶತಮಾನದಲ್ಲಿ ಈ ಕವಿ ಬದುಕಿದ್ದ ಶ್ರೀ ವಿಜಯ. ಈತ ಬರೆದಿರ್ತಕ್ಕಂತಹ ಶ್ರೇಷ್ಠ ಕೃತಿ ಕವಿರಾಜ ಮಾರ್ಗ ಈತನ ಶ್ರೇಷ್ಠ ಕೃತಿ ಇದು. ಇವನಿಗೆ ಆಶ್ರಯ ನೀಡಿರ್ತಕ್ಕಂಥ ದೊರೆ ಯಾರಂತ ಕೇಳಿದ್ರ ರಾಷ್ಟ್ರಕೂಟರ ದೊರೆ ಅಮೋಘ ವರ್ಷ ನೃಪತುಂಗ. ನೋಡಿ, ಶ್ರೀ ವಿಜಯ ಜೀವಿಸಿದ್ದ ಕಾಲಾವಧಿ ಅಂತ ಕೇಳಿದ್ರೆ ಅದು ಕ್ರಿಸ್ತ ಶಕ ಒಂಬತ್ತನೇ ಶತಮಾನದಲ್ಲಿ ಶ್ರೀ ವಿಜಯ ಜೀವಿಸಿದ್ದ. ಈತ ರಾಷ್ಟ್ರಕೂಟರ ದೊರೆಯಾಗಿರ್ತಕ್ಕಂಥ ಅಮೋಘ ವರ್ಷ ನೃಪತುಂಗನ ಆಸ್ಥಾನ ಕವಿಯಾಗಿದ್ದ. ಅಮೋಘ ವರ್ಷ ನೃಪತುಂಗ ಈತನಿಗೆ ಆಶ್ರಯವನ್ನು ನೀಡಿದ್ದ. ಇವನು ಒಂದು ಶ್ರೇಷ್ಠವಾದ ಕೃತಿಯನ್ನು ಬರೀತಾನೆ, ಅದುವೇ ಕವಿರಾಜ ಮಾರ್ಗ.
ನಿಮಗೆ ಗೊತ್ತಿರುತ್ತೆ ವಿದ್ಯಾರ್ಥಿಗಳೇ, ಕವಿರಾಜ ಮಾರ್ಗ ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಕೃತಿ ಅಂತ ಅನ್ಸ್ಕೊಳ್ಳುತ್ತೆ. ಕವಿರಾಜ ಮಾರ್ಗ ಕನ್ನಡದಲ್ಲಿ ದೊರೆಯಲ್ಪಟ್ಟ ಮೊದಲ ಕೃತಿ ಯಾವುದಂತ ಕೇಳಿದ್ರ ಅದು ಕವಿರಾಜ ಮಾರ್ಗ. ಹಾಗಾದ್ರ ಈ ಕವಿರಾಜ ಮಾರ್ಗ ಕೃತಿಯನ್ನು ಬರದೇ ಇರೋದ್ರಿಂದಾನೇ ಇಲ್ಲಿ ಶ್ರೀ ವಿಜಯನಿಗೆ ಕವಿರಾಜ ಮಾರ್ಗಕಾರ ಅಂತ ಕರೀತಾರೆ, ಕವಿರಾಜ ಮಾರ್ಗಕಾರ ಅಂತ ಕರೀತಾರೆ. ಇದೊಂದು ಲಾಕ್ಷಣಿಕ ಗ್ರಂಥ ವಿದ್ಯಾರ್ಥಿಗಳೇ. ಇದನ್ನ ಕವಿರಾಜ ಮಾರ್ಗವನ್ನ ಬರೆದಿರ್ತಕ್ಕಂಥವನು ಯಾರು ಅನ್ನೋದ್ರ ಬಗ್ಗೆ ಸಾಕಷ್ಟು ಕನ್ಫ್ಯೂಷನ್ಗಳಿದ್ದು. ಇಲ್ಲಿ ಅಮೋಘ ವರ್ಷ ನೃಪತುಂಗನೇ ಸ್ವತಃ ಈ ಒಂದು ಕೃತಿಯನ್ನು ಬರೆದ ಅನ್ನುವಂತಹ ಅನೇಕ ವಿಚಾರಗಳನ್ನ ಅನೇಕ ಜನ ಸಂಶೋಧಕರು ಹೇಳಿದ್ದಾರೆ. ಆದರೆ ಇಲ್ಲಿ ಸುತಾರಾಮ್ ಇದನ್ನ ತಿರಸ್ಕಾರ ಮಾಡಲಾಗುತ್ತೆ. ಈ ಕೃತಿಯನ್ನು ಬರೆದವ ಶ್ರೀ ವಿಜಯ, ಆದ್ರೆ ಅಮೋಘ ವರ್ಷ ನೃಪತುಂಗ ಆತನಿಗೆ ಆಶ್ರಯ ಕೊಟ್ಟಿದ್ದಕ್ಕಾಗಿ ಅಮೋಘ ವರ್ಷ ನೃಪತುಂಗನನ್ನ ಈ ಕೃತಿಯಲ್ಲಿ ಸಮೀಕರಿಸಿ ಹೇಳ ಹೇಳಿರೋದ್ರಿಂದ ಇಲ್ಲಿ ಎಷ್ಟೋ ಸಲ ನೃಪತುಂಗನೇ ಇದನ್ನ ಬರೆದ ಅಂತ ಹೇಳಲಾಗ್ತದ. ಅದು ಇಲ್ಲಿವರೆಗೂ ಕೂಡ ಒಪ್ಲಿಕ್ಕೆ ಸಾಧ್ಯ ಆಗಿಲ್ಲ, ಒಪ್ ಒಪ್ಪುವುದಕ್ಕಾಗೋದಿಲ್ಲ. ಯಾಕಂದ್ರೆ ಅದರ ನಿಜವಾದ ಕರ್ತೃ ಯಾರಂತ ಕೇಳಿದ್ರೆ ಶ್ರೀ ವಿಜಯನೇ. ಅವನು ಬರೆದಿರ್ತಕ್ಕ ಕೃತಿ ಕವಿರಾಜ ಮಾರ್ಗನೇ. ಕವಿರಾಜ ಮಾರ್ಗ ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಕೃತಿ. ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಕೃತಿಯಾಗಿರ್ತಕ್ಕಂತಹ ಕವಿರಾಜ ಮಾರ್ಗದಲ್ಲಿ ಶ್ರೀ ವಿಜಯ ನಮ್ಮ ಈ ಶ್ರೀಮಂತ ಕನ್ನಡ ನಾಡು ನುಡಿ, ಇಲ್ಲಿಯ ಪರಂಪರೆಯ ಬಗ್ಗೆ, ಇಲ್ಲಿಯ ಜನರ ಬಗ್ಗೆ ಬಹಳ ಅದ್ಭುತವಾಗಿ ಹೇಳ್ತಾನೆ. ಅದರ ಜೊತೆಗೆ ಈ ಪದ್ಯದಲ್ಲಿ ಇರದೇ ಇರತಕ್ಕಂಥ ಒಂದು ಭಾಗವನ್ನು ನಾವಿಲ್ಲಿ ನೋಡಲೇಬೇಕು. ಯಾಕಂದರೆ ಕನ್ನಡ ಅಂತ ಬಂದರೆ, ಕನ್ನಡದ ಮೇರೆ ಗಡಿ ಎಲ್ಲೆ ಅಂತ ಬಂದರೆ ಅದಕ್ಕೆ ಶ್ರೀ ವಿಜಯನ ಈ ಮಾತನ್ನು ಹೇಳದೆ ಹೋದ್ರೆ ಅದು ಒಂಥರ ಕನ್ನಡಕ್ಕೇ ಅಪವಾದ ಮಾಡ್ದಂಗೆ ಅನಿಸ್ಬಿಡುತ್ತೆ. ಅಂಥ ಅದ್ಭುತವಾದ ಮಾತನ್ನು ತನ್ನ ನುಡಿಗಳಲ್ಲಿಯೇ ಹೇಳ್ಬಿಡ್ತಾನೆ. ಕನ್ನಡದ ಬಾರ್ಡರ್ ಎಲ್ಲಿಂದ ಎಲ್ಲಿವರೆಗೆ ಅದ, ಕನ್ನಡದ ಮೇರೆ ಎಲ್ಲೆ ಬಾರ್ಡರ್ ಎಲ್ಲಿವರೆಗೆ ಹರಡ್ಕೊಂಡಿದೆ ಅನ್ನೋದನ್ನು ಕವಿರಾಜ ಮಾರ್ಗದಲ್ಲಿ ಹೇಳ್ಬಿಡ್ತಾನೆ. ಏನು ಹೇಳ್ತಾನಂದ್ರ, ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ದ ನಾಡದ ಕನ್ನಡಧೋಳ್ ಭಾವಿಸಿದ ಜನಪದಂ ವಸುಧಾವಲಯ ವಿಲೀನ ವಿಷದ ವಿಷಯ ವಿಶೇಷಂ. ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ದ ನಾಡದ ಕನ್ನಡಧೋಳ್ ಭಾವಿಸಿದ ಜನಪದಂ ವಸುಧಾವಲಯ ವಿಲೀನ ವಿಷದ ವಿಷಯ ವಿಶೇಷಂ. ಅದರೊಳಗಂ ಕಿಸುವಳಲ ಮಹಾವಿದಿತ ಕೋಪನ ನಗರದ ಪುಲಿಗೆರೆಯ. ನೋಡ್ರಿ ಎಷ್ಟು ಅದ್ಭುತವಾಗಿ ಹೇಳ್ತಾನ. ಅದರೊಳಗಂ ಕಿಸುವಳಲ ಮಹಾವಿದಿತ ಕೋಪನ ನಗರದ ಪುಲಿಗೆರೆಯ ಸದಬಿ ಮಸ್ತುತ ಒಕ್ಕುಂದದ ನಡುವನ ನಾಡೇ ನಾಡೇ ಕನ್ನಡದ ತಿರುಳ್. ಇದರಲ್ಲಿ ಎರಡು ವಿಚಾರಗಳನ್ನು ಹೇಳ್ತಾನ ಶ್ರೀ ವಿಜಯ. ಮೊದಲನೇ ವಿಚಾರ ಏನಂತ ಕೇಳಿದ್ರ, ಕನ್ನಡ ನಾಡು ಎಲ್ಲಿಂದ ಎಲ್ಲಿಯವರೆಗೆ ಹರಡಿಕೊಂಡಿದೆ ಅನ್ನೋದನ್ನು ಹೇಳ್ತಾನ. ಅದರ ಜೊತೆಗೆ ಕನ್ನಡ, ನಿಜವಾದ ಕನ್ನಡವನ್ನ, ತಿರುಳುಗನ್ನಡವನ್ನ ಮಾತನಾಡುವಂತಹ ಪ್ರದೇಶಗಳು ಯಾವ ಅನ್ನೋದನ್ನು ಹೇಳ್ತಾನೆ. ಮೊದಲು ಕಾವೇರಿಯಿಂದ ಮಾ ಗೋದಾವರಿಯವರೆಗೆ ಇದ್ದ ನಾಡು ಕನ್ನಡ ನಾಡು ಅಂತ ಹೇಳ್ತಾನೆ. ಅಂದ್ರೆ ಸದ್ಯಕ್ಕೇನು ನಮ್ಮಲ್ಲಿ ದಕ್ಷಿಣ ಭಾಗದಲ್ಲಿ ಕಾವೇರಿ ನದಿ ಅದ, ಅಲ್ಲಿಂದ ಹಿಡಿದು ಗೋದಾವರಿ ನದಿಯವರೆಗೆ ಕನ್ನಡ ನಾಡು ಹರಡಿಕೊಂಡಿತ್ತು ಅಂತ ಹೇಳ್ತಾನೆ. ಇದು ಕವಿರಾಜ ಮಾರ್ಗದಲ್ಲಿ ಶ್ರೀ ವಿಜಯ ಆವಾಗಲೇ ಸೂಚಿಸಿರ್ತಕ್ಕಂತಹ ಕನ್ನಡ ನಾಡಿನ ಮೇರೆ, ಬಾರ್ಡರ್ ಎಲ್ಲೆ. ಆದ್ರೆ ಇವತ್ತಿಗೆ ಗೋದಾವರಿ ನಮ್ಮಲ್ಲಿಲ್ಲ, ಮಾತು ಬೇರೆ ಇರಲಿ. ಭಾಷಾವಾರು ಪ್ರಾಂತ್ಯಗಳ ಹಂಚಿಕೆ ಆಗುವಾಗ ಅನೇಕ ರಾಜ್ಯಗಳಿಗೆ ಮೋಸ ಆಗಿದ್ದುಂಟು. ಹಂಗೆ ಕರ್ನಾಟಕಕ್ಕೂ ಸಹಿತ ಮೋಸ ಆಗ್ಯದ, ಅದನ್ನು ನಾವು ಒಪ್ಕೊಳ್ತೀವಿ. ಕೇರಳಕ್ಕೆ ಹೋಗಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರದೇಶಗಳ ನಮ್ಮವೇ ಆಗಿದ್ದಾವ. ಇನ್ನು ಮಹಾರಾಷ್ಟ್ರಕ್ಕೆ ಹೋಗಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರದೇಶಗಳು ನಮ್ಮ ಹೋಗಿದೆ. ಅವ್ರು ನಮ್ಮ ನಮ್ಮ ಅಂತಾರ, ಆದ್ರೆ ನಮ್ಮ ಪ್ರದೇಶಗಳು ಅವ್ರಿಗೆ ಹೆಚ್ಚು ಹೋಗಿದೆ. ಹಂಗೆ ನೋಡಿದ್ರೆ ಕನ್ನಡ ನಾಡು ಹಿಮಾಲಯದವರೆಗೆ ಹರಡ್ಕೊಂಡಿತ್ತು ಅನ್ನೋದನ್ನ ನಾವು ಇತಿಹಾಸದಲ್ಲಿ ಓದಿ ತಿಳ್ಕೊತೀವಿ. ಇರಲಿ, ಕವಿರಾಜ ಮಾರ್ಗದಲ್ಲಿ ಶ್ರೀ ವಿಜಯ ಎಕ್ಸಾಕ್ಟ್ ಆಗಿ ಕಾವೇರಿಯಿಂದ ಗೋದಾವರಿಯವರೆಗೆ ಹರಡಿಕೊಂಡಿರ್ತಕ್ಕಂತಹ ಕನ್ನಡ ನಾಡು, ಅದರಲ್ಲಿ ಇರ್ತಕ್ಕಂತಹ ಜನರು ಬಹಳ ಪುಣ್ಯವಂತರು, ಬಹಳ ಯೋಗ್ಯವಾದಂತಹ ಜನರು ಅನ್ನುವಂಥದ್ದನ್ನ ಮೊದಲನೇ ಪ್ಯಾರಾದೊಳಗೆ ಹೇಳಿದ್ರ. ಅದರ ಜೊತೆಗೆ ತನ್ನ ಎರಡನೇ ಪ್ಯಾರಾದಲ್ಲಿ ಹೇಳ್ತಾನ, ಅದರೊಳಗಂ ಈ ನಾಡಿನೊಳಗ, ಕಾವೇರಿಯಿಂದ ಗೋದಾವರಿಯವರೆಗೆ ಏನು ಹರಡಿಕೊಂಡಿತ್ತಲ್ಲ ಈ ನಾಡು, ಈ ನಾಡಿನೊಳಗ ಕಿಸುವಳಲ್, ಕಿಸುವಳಲ್ it means ಇವತ್ತಿನ ಪಟ್ಟದಕಲ್ಲು, ಬಾಗಲಕೋಟೆ ಜಿಲ್ಲೆಗೆ ಸೇರಿರ್ತಕ್ಕಂತಹ ಪಟ್ಟದಕಲ್ಲು ಏನದಲ್ಲ ಅದು ಹಿಂದೆ ಕಿಸುವಳಲ್ ಅಂತ ಕರೆಯಲ್ಪಡ್ತಿತ್ತು. ಪಟ್ಟದಕಲ್ಲಿನ ವಿಶೇಷ ನಿಮಗೆಲ್ಲ ಗೊತ್ತಿದೆ. ಅದು ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿರ್ತಕ್ಕಂಥ ಒಂದು ಸ್ಥಳ ಅದು. ಆ ಪಟ್ಟದಕಲ್ಲು, ಕಿಸುವಳಲ್ ಅಂದ್ರೆ ಪಟ್ಟದಕಲ್ಲು. ಅದರ ಜೊತೆಗೆ ಮಹಾವಿದಿತ ಕೋಪನ ನಗರದ ಅಂತ ಹೇಳ್ತಾರೆ. ಕೋಪನ it means Koppal. ಪುಲಿಗೆರೆಯೇ ಅಂದರೆ ಈಗಿನ ಲಕ್ಷ್ಮೀಶ್ವರ. ಸದಭೀಮಸ್ತುತ ಮುಪ್ಪುವ ಕುಂದದ ಅಂತ ಕೇಳ್ತಾರೆ. ಒಕ್ಕುಂದದ ಅಂದರೆ ಈಗಿನ ಬೆಳಗಾವಿ ಜಿಲ್ಲೆಯ ಒಕ್ಕುಂದ. ಈ ಭಾಗದ ಜನರು ನೈಜವಾದ ಕನ್ನಡವನ್ನ, ತಿರುಳ್ಗನ್ನಡವನ್ನ ಮಾತನಾಡ್ತಾರೆ ಅಂತ ಶ್ರೀ ವಿಜಯ ಹೇಳ್ತಾನೆ. ಕಾವೇರಿಯಿಂದ ಮಾ ಗೋದಾವರಿ ವರಮಿದ್ದ ನಾಡದ ಕನ್ನಡದೋಳ್ ಭಾವಿಸಿದ ಜನಪದಂ ವಸುಧಾವಲಯ ವಿಲೀನ ವಿಷದ ವಿಷಯ ವಿಶೇಷಂ ಅದರೊಳಗಂ ಕಿಸುವಳಲ ಮಹಾವಿದಿತ ಕೋಪನ ನಗರದ ಪುಲಿಗೆರೆಯ ಸದಭೀಮಸ್ತುತಂ ಒಪ್ಪುವ ಒಕ್ಕುಂದದ ನಡುವನ ನಾಡೇ ನಾಡೇ ಕನ್ನಡದ ತಿರುಳ್. ಇದನ್ನ ಶ್ರೀ ವಿಜಯ್ ಹೇಳ್ತಾನ. ಮುಂದುವರೆದು ಆತ ಏನು ಹೇಳ್ತಾನಂದ್ರ ಕನ್ನಡ ನಾಡಿನ ಜನ ಎಂಥವರು ಅನ್ನೋದನ್ನ ಹೇಳ್ತಾನ. ಆ ಜನರ ವಿಶೇಷತೆಯನ್ನು ಹೇಳಿರ್ತಕ್ಕಂಥ ಒಂದು ಪದ್ಯವನ್ನ ಕನ್ನಡ ನಾಡು ನುಡಿ ಎನ್ನುವಂತಹ ಈ ಒಂದು ಪದ್ಯದಲ್ಲಿ ನಮಗೆ ಕೊಟ್ಟಿದ್ದಾರೆ. ಹಾಗಾದ್ರೆ ಆ ಪದ್ಯ ಏನದ ಏನದ ಆ ಪದ್ಯ ಅಂತ ಕೇಳಿದ್ರ, ಪದನರಿದು ನುಡಿಯಲುಂ ನುಡಿದುದನ್ ಅರಿದು ಆರಯಲುಂ ಆರ್ಪರ ನಾಡವರ್ಗಳ್ ಚದುರರ್ ನಿಜದಿಂ ಕುರಿತೋದದಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್ ಅಂತ ಹೇಳ್ತಾರೆ ನೋಡ್ರಿ. ಪದನರಿದು ನುಡಿಯಲುಂ ನುಡಿದುದನ್ ಅರಿದು ಆರಯಲುಂ ಆರ್ಪರ್ ಆ ನಾಡವರ್ಗಳ್ ಚದುರರ್ ನಿಜದಿಂ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್ ಅಂತ ಹೇಳ್ತಾರೆ. ಹಾಗಾದ್ರೆ ಈ ಪದದ ಅರ್ಥ ಏನು ಅಥವಾ ಈ ಪ್ಯಾರಾಗ್ರಾಫ್ನ ಅರ್ಥ ಏನು ಅಂತ ಕೇಳಿದ್ರೆ, ಮೊದಲನೇದಾಗಿ ಪದನರಿದು ನುಡಿಯಲು ಅಂದ್ರೆ ಪದಗಳನ್ನು ಅರಿತುಕೊಂಡು ಮಾತನಾಡಲಿಕ್ಕೆ. ಪದನ್ ಅರಿದು, ಪದವನ್ನು ಅರಿದು ಅಂದ್ರೆ ಅರಿತು ತಿಳಿದುಕೊಂಡು, ನುಡಿಯಲು ಅಂದ್ರೆ ನುಡಿಯಲು, ನುಡಿದುದನ್ ಅಂದ್ರೆ ಹೇಳಿದ್ದನ್ನು, ಅರಿದು ನಡಿಯಲು, ನುಡಿದುದನ್ ಅರಿದು ನಡಿಯಲು, ಏನು ಹೇಳಿರ್ತಾರಲ್ಲ, ಏನು ನುಡಿದಿರ್ತಾರಲ್ಲ ಅದನ್ನು ಅರ್ಥಕೊಂಡು ನಡೆದುಕೊಳ್ಳುತ್ತಾರೆ. ಅಥವಾ ಆರ್ಪರ, ಆರ್ಪರ್ ಅಂದ್ರೆ ಸಾಮರ್ಥ್ಯವುಳ್ಳವರು. ಎಂಥ ಸಾಮರ್ಥ್ಯವುಳ್ಳವರು ಅಂದ್ರೆ ಪದವನ್ನು ಅರಿತುಕೊಂಡು ಮಾತನಾಡುವಂಥವರು, ಅಥವಾ ಮಾತನಾಡಿದ ಪದವನ್ನು ಅರಿತುಕೊಂಡು ಹಾಗೆಯೇ ನಡೆದುಕೊಳ್ಳುವಂಥವರು, ಆ ನಡೆದುಕೊಂಡು ಹೋಗುವಂಥ ಸಾಮರ್ಥ್ಯವುಳ್ಳವರು. ಆರ್ಪರ್ ಅಂದರೆ ಸಾಮರ್ಥ್ಯವುಳ್ಳ ಅಂತ ಅರ್ಥ. ಆರ್ಪರ್ ಸಾಮರ್ಥ್ಯವುಳ್ಳಂತಹ ಜನರು. ಆ ನಾಡವರ್ಗಳ್, ಆ ನಾಡವರ್ಗಳ್ ಅಂದ್ರೆ ಆ ನಾಡಿನ ಜನ. ಯಾವ ನಾಡಿನ ಜನ ಅಂದ್ರೆ it means Kannada ನಾಡಿನ ಜನ. ಪದನರಿದು ನುಡಿಯಲು ನುಡಿದುದನ್ ಅರಿದು ಆರಯಲು ಆರ್ಪರ ಆ ನಾಡವರ್ಗಳ್. ಆ ನಾಡವರ್ಗಳ್ it means ಆ ನಾಡಿನ ಜನರು. ಯಾವ ನಾಡಿನ ಜನರು? ಕನ್ನಡ ನಾಡಿನ ಜನರು. ಚದುರರ್, ಚದುರರ್ ಅಂದರೆ ಚತುರರು. ಕುರಿತೋದದೆ ನಿಜದಿಂ, ನಿಜದಿಂ ಅಂದ್ರೆ ನಿಜವಾಗಿಯೂ, ಕುರಿತು ಅದರ ಬಗ್ಗೆ, ಓದದೆ, ಕುರಿತೋದದೆಯಂ ಓದದೆ ಇದ್ರೂ ಕೂಡ, ಕಾವ್ಯ, ಕಾವ್ಯ it means ಕವಿತೆ, ಪ್ರಯೋಗ ಅಂದ್ರೆ ಸೃಷ್ಟಿಸುವ ಅಂತ ಅರ್ಥ, ಪ್ರಯೋಗ ಸೃಷ್ಟಿಸುವ, ಮತಿಗಳ್ ಅಂದ್ರೆ ಬುದ್ಧಿವಂತರು ಹೇಳ್ತಾರೆ. ಪದನರಿದು ನುಡಿಯಲು ನುಡಿದುದನ್ ಅರಿದು ಆರಯಲು ಆರ್ಪರ್ ನಾಡ ಆ ನಾಡವರ್ಗಳ್ ನಿಜ ಚದುರರ್ ನಿಜದಿಂ ಕುರಿತೋದದಯಂ ಕಾವ್ಯ ಪ್ರಯೋಗ ಪರಿಣಿತ ಮತಗಳು. ಇಡೀ ಪ್ಯಾರದ ಅರ್ಥ ಏನಂದ್ರೆ, ತಾವು ಪದವನ್ನ ಅರಿತುಕೊಂಡು ಮಾತಾಡ್ತಾರ, ತಾವು ಯಾವ ರೀತಿ ಮಾತಾಡ್ತಾರಲ್ಲ ಅದನ್ನ ಅರಿತುಕೊಂಡು ಅದೇ ರೀತಿ ನಡ್ಕೋತಾರ, ಮಾತಾಡಿದ ಪ್ರಕಾರವಾಗಿ ನಡ್ಕೋತಾರ. ಮತ್ತು ಪದವನ್ನು ಹೇಳುವಾಗ ಪದದ ಅರ್ಥ ಎಲ್ಲಿಗೆ ಹೋಗುತ್ತೆ, ಯಾವುದಕ್ಕೆ ಮುಟ್ಟುತ್ತೆ ಅನ್ನೋದರ ಕುರಿತಾಗಿ ಬಹಳ ವಿಚಾರ ಮಾಡಿ ಮಾತನಾಡುವಂಥ ಜನ ಅಲ್ಲಿದಾರ. ಮತ್ತು ತಾವೇನು ಹೇಳಿರ್ತಾರಲ್ಲ, ಆಡಿದಂತೆ ನಡೆದುಕೊಳ್ಳುವಂತಹ ಸಾಮರ್ಥ್ಯ ಕೂಡ ಆ ನಾಡಿನ ಜನರಿಗಿದೆ. ಆ ನಾಡ ಜನರು ಯಾರಂದ್ರೆ ಕನ್ನಡಿಗರು ಚತುರರಿದ್ದಾರೆ. ನಿಜವಾಗಿಯೂ ಅವರು ಯಾವುದೇ ಯೂನಿವರ್ಸಿಟಿಯಲ್ಲಿ ಯಾವುದೇ ಶಾಲೆಯಲ್ಲಿ ಹೋಗಿ ಓದದೇ ಇದ್ರೂ ಕೂಡ ಕಾವ್ಯಗಳನ್ನು, ಕವಿತೆಗಳನ್ನು, ಕತೆಗಳನ್ನು ಸೃಷ್ಟಿಸುವಂತಹ ಬುದ್ಧಿವಂತರು ಕನ್ನಡ ನಾಡಿನ ಜನ ಅದಾರ ಅನ್ನುವಂಥದ್ದನ್ನು ಶ್ರೀ ವಿಜಯ್ ಹೇಳ್ಬಿಡ್ತಾನೆ. ಹಾಗಾದರೆ ಈ ಶ್ರೀ ವಿಜಯನ ಹೇಳ್ಬಿಟ್ಟ, ಅಲ್ರಿ ಸರ, ಕಲ್ತವರು ಬರಿಬೋದು, ಬರಿತಾರ್ರಿ ಕವನ, ಅವರಿಗೆ ಅಕ್ಷರಗಳು ಗೊತ್ತಿರ್ತಾವ್ರಿ, ಆಮೇಲೆ ವಿದ್ಯಾವಂತರಿಗೆ ಕಾವ್ಯ ಸೃಷ್ಟಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ರೀ. ಕುವೆಂಪು, ಬಿ ಎಂ ಶ್ರೀ ಇವರೆಲ್ಲ ಎಮ್ ಎ ಮಾಡ್ಕೊಂಡಿದ್ರಿ ಸರ, ಇವರೆಲ್ಲ ಬರೀತಿದ್ರು. ಮತ್ತು ಅಕ್ಷರ ಕಲಿದೇ ಇರುವಂತಹ ಜನ ಹೆಂಗೆ ಬರೀತಿದ್ರಿ, ಮತ್ತು ಬರ್ಯಾಕರ ಹೆಂಗೆ ಬಂತ್ರಿ ಅವರಿಗೆ ಅಕ್ಷರ ಗೊತ್ತಿಲ್ಲ ಅಂತಂದ್ರೆ, ಅವ್ರು ಎಲ್ಲಿಯೂ ಕೂಡ ಅಕ್ಷರ ಗೊತ್ತಿಲ್ಲದೆ ಇರುವಂಥವರು ಅಂತ ಅನ್ಸ್ಕೊಂಡ್ರು ಕೂಡ ಅವರು ಎಲ್ಲಿ ಬರೀತಿರ್ಲಿಲ್ಲ, ಬಾಯಿಂದ ಪದಗಳನ್ನು ಕಟ್ಟಿ ಹಾಡ್ತಾ ಇದ್ರು. ಅದಕ್ಕೆ ನಾವು ಜನಪದ ಅಂತ ಕರಿತೀವಿ. ಕನ್ನಡ ನಾಡಿನ ಜನಪದ ಸಾಹಿತ್ಯ ಬಹಳ ಅದ್ಭುತವಾಗಿರ್ತಕ್ಕಂಥ ಸಾಹಿತ್ಯ ಅದು. ಮನೆಯಲ್ಲಿರ್ತಕ್ಕಂಥ ತಾಯಿಯಿಂದ ಹಿಡಿದು ಮನೆಯ ಹೆಣ್ಣು ಮಗಳು, ಹೊಲಕ್ಕೆ ಹೋಗ್ತಾ ಹಂತಿ ಹೊಡ್ಲಿಕ್ಕೆ ಹೋಗ್ತಕ್ಕಂಥ ಆ ರೈತ, ಆಮೇಲೆ ಮನೆಯಲ್ಲಿ ಬೀಸ್ತಕ್ಕಂಥ ತಾಯಿ, ಅಲ್ಲಿ ರಾಶಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಾಡ್ತಕ್ಕಂತಹ ಪದಗಳು, ಹಂತಿಯನ್ನು ಹೊಡಿತಕ್ಕಂಥ ಸಂದರ್ಭದಲ್ಲಿ ಹಾಡ್ತಕ್ಕಂಥ ಪದಗಳು, ಬೀಸುವಾಗ ಕುಟ್ಟುವಾಗ ಎಲ್ಲೂ ಕಡೆ ಪದಗಳನ್ನು ಹಾಡ್ತಾ ಇದ್ರು, ಪದಗಳನ್ನು ಕಟ್ಟಿ ಹಾಡ್ತಾ ಇದ್ರು. ಅಂತಹ ಶಕ್ತಿ ಸಾಮರ್ಥ್ಯ ಯಾರಿಗಿತ್ತಂದ್ರೆ ಜನಪದರಿಗಿತ್ತು, ನಾಡಿನ ಜನರಿಗಿದೆ ಅನ್ನೋದನ್ನು ಶ್ರೀ ವಿಜಯ್ ಹೇಳ್ತಾನೆ. ನಾವು ಸಾಕಷ್ಟು ಸರ ಕೇಳ್ತಾನೆ ಇರ್ತೀವಿ, ಈ ಜನಪದ ಪದ್ಯಗಳು ಹೆಂಗಿರ್ತಾವಂದ್ರೆ ಸೀದಾ ಹೃದಯಕ್ಕೆ ಟಚ್ ಆಗ್ತಾವೆ. ಅವು ಮನಸ್ಸು ಕೊಟ್ಟು ಕೇಳಿಬಿಟ್ರೆ ಕಣ್ಣಾಗಿ ನೀರನ್ನು ಬೆಚ್ಚಿಸುವಂಥ ಎಷ್ಟೋ ಸ್ಟೋರಿಗಳನ್ನು ಬರೀ ಹಾಡಿನ ಮೂಲಕನೇ ಹೇಳಿಬಿಡ್ತಾರೆ ಜನಪದರು. ಅಂಥ ಅದ್ಭುತವಾದಂಥ ಶಕ್ತಿ ಜನಪದ ಸಾಹಿತ್ಯದಲ್ಲಿ ಇದೆ ಅನ್ನುವಂಥದ್ದನ್ನು ಭಾಳ ಸಿಂಪಲ್ಲಾಗಿ ಹೇಳ್ಬಿಡ್ತಾರೆ. ನಾವು ಹಂಗು ಹಿಂಗು ಗುಡ್ಡ ಸುತ್ತರದ ಮೈಲಾರಕ್ಕೆ ಬಂದು ಏನೋ ವಿಷಯ ಹೇಳ್ತೀವಲ್ಲ ನಮ್ಮ ಕವನದೊಳಗೆ, ಈಗಿನ ಕವನದೊಳಗೆ ಅವ್ರು ಹಂಗಲ್ಲ, ಹೇಳೋದನ್ನ ಮೂರು ಲೈನು ನಾಲ್ಕು ಲೈನ್ನೇ ಭಾಳ ಸಿಂಪಲ್ಲಾಗಿ ಭಾಳ ಮನಸ್ಸಿಗೆ ತಟ್ಟುವಂಗೆ ಹೇಳ್ಬಿಡ್ತಾರೆ. ಅಂಥ ಅದ್ಭುತವಾಗಿ ತಾಯಿ ತಾಯಿಯ ಬಗ್ಗೆ, ತಂದೆಯ ಬಗ್ಗೆ, ತಮ್ಮನ ಬಗ್ಗೆ, ಅಣ್ಣನ ಬಗ್ಗೆ, ಮಡದಿಯ ಬಗ್ಗೆ, ಮೈದುನನ ಬಗ್ಗೆ, ಎತ್ತಿನ ಬಗ್ಗೆ, ಹೊಲದ ಬಗ್ಗೆ ನೋಡ್ರಿ, ಯಾವುದ್ರ ಬಗ್ಗೆ ಹೇಳಿಲ್ಲ ಅಂತ ಹೇಳ್ರಿ. ಜನಪದರು ಮುಟ್ಟದೇ ಇರ್ತಕ್ಕಂಥ ವಿಷಯಗಳೇ ಇಲ್ಲ. ಯಾವ ವಿಷಯ ಮುಟ್ಟಿಲ್ರಿ? ಹಾಂ, ತವರಿನ ಬಗ್ಗೆ ಅತಿ ಹೆಚ್ಚಾಗಿ ಹಾಡಿದ್ರೆ ಅವುಗಳನ್ನ ಗರತಿ ಹಾಡು ಅಂತಲೇ ನಾವು ಭಾಳ ಫೇಮಸ್ ಆಗಿದೆ, ಅವುಗಳನ್ನು ನಾವು ಕೇಳ್ತೀವಿ. ಹಾಂ, ಎಕ್ಸಾಂಪಲನ್ನು ನಾವು ಹೇಳೋದಾದ್ರೆ ನೋಡ್ರಿ, ಬೆಳ್ಳನ ನಾ ಎದ್ದು ಯಾರ್ಯಾರ ನೆನೆಯಲ್ಲಿ, ಬೆಳ್ಳನ ನಾ ಎದ್ದು ಯಾರ್ಯಾರ ನೆನೆಯಲ್ಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿ ಎದ್ದೊಂದಗಳಿಗೆ ನೆನದೇನ. ಬೆಳಗ್ಗೆ ಬೆಳಗ್ಗೆ ಅದನ್ನ ಯಾರಿಗೆ ನೆನೀಲಿ, ಯಾರಿಗೆ ನಮಸ್ಕಾರ ಮಾಡಲಿ, ಯಾರಿಗಂದ್ರ ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿ. ಭೂಮಿ ತಾಯಿ ಒಂದು ಸಣ್ಣ ಎಳ್ಳು ಇಂದ ಹಿಡಿದು ಜೀರಿಗೆಯಿಂದ ಹಿಡಿದು ಎಲ್ಲವನ್ನ ಬೆಳೆದು ನಮಗೆ ಆಹಾರವನ್ನು ನೀಡ್ತಕ್ಕಂಥ ಭೂಮಿ ತಾಯಿ ಅದಳಲ್ಲ, ಮೊದಲ ಅವರಿಗೆ ನಾವು ನಮಸ್ಕಾರ ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಭೂಮಿ ತಾಯಿಗೆ ನಾವು ನಮಸ್ಕಾರ ಮಾಡಬೇಕು ಅಂತ ಹೇಳಿ ತಮ್ಮ ಹೊಟ್ಟೆಯನ್ನು ತುಂಬಿಸುವ ಭೂಮಿ ತಾಯಿಯನ್ನು ನೆನಿತಾರಲ್ಲ, ಭೂಮಿ ತಾಯಿಗೆ ಪೂಜಿಸ್ತಾರಲ್ಲ, ಅಂಥ ಅದ್ಭುತವಾಗಿರ್ತಕ್ಕಂತಹ ಸಂಪ್ರದಾಯ ಸಂಸ್ಕಾರವನ್ನು ಹೊಂದಿರತಕ್ಕಂತಹ ಜನ ಅವರು. ಭೂಮಿ ತಾಯಿಯ ಋಣ ನಾವ್ಯಾವತ್ತು ಮುಟ್ಸೋಕ್ಕಾಗೋದಿಲ್ಲ ಖರೆ, ಆದ್ರೆ ದಿನ ಅವಳನ್ನು ನೆನೆಸಿ ಊಟ ಮಾಡಬೇಕು, ಅವಳನ್ನು ನಮಿಸಿ ಊಟ ಮಾಡುವಂತಹ ಸಂಪ್ರದಾಯವನ್ನು ನಾವು ಬೆಳೆಸ್ಕೋಬೇಕು. ಅದನ್ನು ಜನಪದರು ನಮಗೆ ಹೇಳ್ತಾರೆ. ಬೆಳ್ಳನ ನಾಯದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿ, ಎದ್ದೊಂದುಗಳಿಗೆ ನೆನದೇನ ಅಂತ ಹೇಳ್ತಾರೆ. ಮತ್ತು ಮಳಿ ಎಷ್ಟು ಚಂದ ಕರೀತಾರೆ ನೋಡ್ರಿ. ಅಕ್ಕನ ಹೊಲದಾಗ ಮೆಕ್ಕಿಯ ಪಡೆದಾಗ ನೀ ಗಕ್ಕನ ಬಾರೋ ಮಳೆ ರಾಯ, ನನ್ನಕ್ಕ ಮಕ್ಕಳ ತಾಯಿ ಮರ್ಗ್ಯಾಳ. ನೋಡ್ರಿ, ಅಕ್ಕನ ಹೊಲದಾಗ ಮೆಕ್ಕಿಯ ಪಡೆದಾಗ ನೀ ಗಕ್ಕನ ಬಾರೋ ಮಳೆರಾಯ, ನನ್ನಕ್ಕ ಮಕ್ಕಳ ತಾಯಿ ಮರ್ಗ್ಯಾಳ. ಇದಾದ ಮೇಲೆ ನೋಡ್ರಿ, ಒಂದೊಂದು ಎಷ್ಟು ಅದ್ಭುತವಾಗಿರ್ತಕ್ಕಂಥ ಪದ್ಯವನ್ನು ಹೇಳ್ತಾ ಹೋಗ್ತಾರೆ ಅವರು. ತಾಯಿಯವನ ಬೈಬ್ಯಾಡ ತಿಳಿಗೇಡಿ ನನ್ನ ತಮ್ಮ, ತಾಯಿಯವನ ಬೈಬ್ಯಾಡ ತಿಳಿಗೇಡಿ ನನ್ನ ತಮ್ಮ, ಭಾಳ ದಿನದಾಕಿ ಹಡದವ್ವ, ಭಾಳ ದಿನದಾಕಿ ಹಡದವನ ಬೈದರ ಭಾಳ ಮರುಗ್ಯಾಳ ಮನದಾಗ. ನೋಡ್ರಿ, ತವರಿಗೆ ಬಂದಿರತಕ್ಕಂಥ ಹೆಣ್ಣು ತಮ್ಮನಿಗೆ ಬುದ್ಧಿವಾದವನ್ನು ಹೇಳ್ತಾಳ, ತಾಯಿಯವನ್ನ ಬೈಬೇಡ ತಿಳಿಗೇಡಿ ನನ್ನ ತಮ್ಮ, ಭಾಳ ದಿನದಾಕಿ ಹಡ್ದವ್ವ, ಭಾಳ ದಿನದಾಕಿ ಹಡ್ದವನ ಬೈದರ ಭಾಳ ಮರಿಗ್ಯಾಳ ಮನದಾಗ. ಇದ್ರಾಗ ಏನು ಬಿಡಿಸಿ ಹೇಳುವಂಥದ್ದು ಐತ್ರಿ, ನೇರವಾಗಿ ಮುಖಕ್ಕೆ ಹೇಳುವಂಗ ಅರ್ಥ ಆಗುವಂಗೆ ಹೇಳಿದ್ದೈತಿ. ಇದ್ರಾಗ ಏನು ಬಿಡಿಸಿ ಹೇಳಕ್ಕೈತಿ ನೋಡ್ರಿ. ತಾಯಿ ಬೈಬೇಡಪ್ಪ, ಭಾಳ ದಿನದಾಕಿ ಅದಾಳ, ಬೈದ್ರ ಮನಸ್ಸಿಗೆ ಹಚ್ಕೊಂಡು ಮರಿಕೋ ಕುಂತ ಕೂಡ್ತಾಳ, ಅವಳಿಗೆ ಬೈಬೇಡ ಅನ್ನುವಂಥದ್ದನ್ನ ಆ ಹೆಣ್ಣು ಮಗಳು ತವರಿಗೆ ಬಂದಾಗ ತಮ್ಮ ಬುದ್ಧಿ ಹೇಳುವಂತಹ ಮಾತದು. ತಾಯಿಗೆ, ತವರಿಗೆ, ಅಣ್ಣನಿಗೆ ಹೇಳುವಂಥ ಮಾತುಗಳೆಷ್ಟ್ರಿ. ಹ್ಮ್ ನೋಡ್ರಿ. ಮತ್ತು ತಾಯಿ ಬಗ್ಗೆ ಸಾಕಷ್ಟು ಅದಾವ, ಅದನ್ನು ಹೇಳ್ತಿರ್ಬೋದು. ಕಂದನ ಬಗ್ಗೆ ಅದಾವ. ಆಡಿ ಬಾ ಏನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಮೋರಿಯ ತೊಳೆದೇನ. ಆ ಮಗುವಿನಲ್ಲಿ ಕಾಣುವಂಥ ಖುಷಿ ನೋಡ್ರಿ, ಅವಳ ಮಗುವನ್ನು ನೋಡಿ ಕಾಣುವಂಥ ಖುಷಿ. ನೋಡ್ರಿ, ಕೂಸು ಇದ್ದ ಮನೆಗೆ ಬೀಸಣಿಕೆ ಯಾತಕ್ಕ, ಕೂಸು ಇದ್ದ ಮನೆಗೆ ಬೀಸಣಿಕೆ ಯಾತಕ್ಕ, ಕೂಸು ಕಂದಯ್ಯ ಒಳ ಹೊರಗ, ಕೂಸು ಕಂದಯ್ಯ ಒಳ ಹೊರಗ ಆಡಿದರ ಬೀಸಣಿಕೆ ಗಾಳಿ ಸುಳಿದಾವ. ಕೂಸು ಕಂದಯ್ಯ ಒಳ ಹೊರಗೆ ಅಡ್ಡಾಡ್ಬಿಟ್ರೆ ಬೀಸಣಿಕೆ ಗಾಳಿ, ಫ್ಯಾನ್ ಫ್ಯಾನಿನ ಗಾಳಿ ಬಂದಂಗೆ ಬರ್ತದ. ಕೂಸಿದ್ದ ಮನೆಗೆ ಫ್ಯಾನಿನ ಅವಶ್ಯಕತೆ ಇಲ್ಲ, ಬೀಸಣಿಕೆಯ ಅವಶ್ಯಕತೆ ಇಲ್ಲ ಅಂತೇಳಿ ಹೇಳಿಬಿಡ್ತಾರೆ ಜನಪದರು. ಎಂಥ ಅದ್ಭುತ. ಆಮೇಲೆ ನೋಡ್ರಿ, ಮತ್ತು ಹೆಂಡತಿಗೆ ಗಂಡ ಹೇಳುವಂಥದ್ದಾಗಿರ್ಬೋದು ನೋಡ್ರಿ. ಮಡದಿನ ಬಡದಾನ ಮನದಾಗ ಮರಿಗ್ಯಾನ, ಮಡದಿನ ಬಡದಾನ ಮನಗೆ ಮನದಾಗ ಮರಿಗ್ಯಾನ, ಒಳಗೆ ಹೋಗಿ ಸೆರೆ ಹಿಡಿದು ಕೇಳ್ತಾನ, ನಿನಗೆ ನಾನು ಹೆಚ್ಚ ನಿನ್ನ ತವ್ರು ಹೆಚ್ಚ ಅಂತೇಳಿ. ನೋಡ್ರಿ, ಮಡದಿ ಬಡದು ಒಳಗಡೆ ಹೋಗಿ ಅವಳನ್ನು ರಮಿಸುವ ರೀತಿಯಲ್ಲ. ಒಂದು ಹೆಣ್ಣು ಒಂದು ತುಂಬ ಕುಟುಂಬವನ್ನು ಬಿಟ್ಟು, ಸಂಬಂಧಗಳನ್ನು ಬಿಟ್ಟು ಗಂಡನ ಮನೆಗೆ ಬಂದಂಥ ಸಂದರ್ಭದಲ್ಲಿ ಅವಳಿಗೆ ಏನಾದರೂ ಸಿಟ್ಟು ಬಂದಾಗ ಗಂಡ ಬೈಬೋದು, ಅವಳಿಗೆ ಏನಾದರೂ ಸಿಟ್ಟು ಮಾಡ್ಬೋದು. ಮಾಡಿದ ಮೇಲೆ ವಾಪಸ್ ಅವರನ್ನು ರಂಭಿಸುವಂಥದ್ದು ಗಂಡನೇ ಮಾಡಬೇಕಲ್ಲ, ಅವನನ್ನೇ ನಂಬಿ ಬಂದಿರತಕ್ಕಂಥ ಜೀವ ಅದು. ಆ ಕಾರಣಕ್ಕಾಗಿ ಬೈದರು ಬಡಿದ್ರು ವಾಪಸ್ಸು ಹೋಗಿ ಮತ್ತೆ ಮಡದಿಯನ್ನು ತಾನೇ ಸಮಾಧಾನ ಮಾಡಬೇಕಲ್ಲ, ಅಂತಹ ಸಮಾಧಾನದ ನುಡಿ ಇಲ್ಲದ. ಅದ್ರ ಜೊತೆಗೆ ಗರತಿ ಹಾಡ್ತಾಳ, ಮಹಾರಾಯ ಬೈದಾರ ಬರಲಿಲ್ಲ ಕಣ್ಣೀರ, ಮಹಾರಾಯ ಬೈದಾರ ಬರಲಿಲ್ಲ ಕಣ್ಣೀರ, ಮಹಾರಾಯನ ತಮ್ಮ ಮೈದೂನ ಬೈದಾರ ಮಾಡ ಇಲ್ಲದ ಮಳಿ ಸುರಿದಂಗ. ಗಂಡ ಬೈದ್ರೆ ಏನು ಸಿಟ್ಟಿಲ್ಲ, ಬೇಜಾರಿಲ್ಲ, ಅಳು ಬರಲಿಲ್ಲ. ಆದ್ರೆ ಒಂದು ಸಾರಿ ಮೈದುನ ಬೈದು ಬಿಟ್ರೆ ಮಾಡಿಲ್ಲಾರ್ದ ಮಳಿ ಸುರಿದಂಗಂತ. ನೋಡ್ರಿ, ಎಂಥ ಅದ್ಭುತವಾದ ಕಲ್ಪನೆ. ಮಾಡಿ ಇಲ್ಲದೇನೆ ಮಳಿ ಸುರಿಯೋದು ಅಂದ್ರೆ ದುಃಖ ಯಾವ ರೀತಿ ಬರುತ್ತೆ, ಎಷ್ಟು ನೋವಾಗುತ್ತೆ ಮೈದುನ ಬೈದಾಗ ಅನ್ನುವಂಥದ್ದನ್ನ ಆ ಹೆಣ್ಣು ಮಗಳು ಹೇಳ್ಕೊತಾಳಲ್ಲ. ಎಂಥ ಅದ್ಭುತವಾಗಿರ್ತಕ್ಕಂತಹ ಕಲ್ಪನೆ ನೋಡ್ರಿ ನಮ್ಮ ಜನಪದರದು. ಹ್ಞೂ ನೋಡ್ರಿ, ತೊಟ್ಟಿಲ ಹೊತ್ತುಕೊಂಡು ತವ್ರ ಬಣ್ಣ ಉಟ್ಕೊಂಡು, ತೊಟ್ಟಿಲ ಹೊತ್ತುಕೊಂಡು ತವ್ರ ಬಣ್ಣ ಉಟ್ಕೊಂಡು, ಅಪ್ಪ ಕೊಟ್ಟೆಮ್ಮಿ ಹುಡ್ಕೊಂಡು, ಅಪ್ಪ ಕೊಟ್ಟೆಮ್ಮಿ ಹುಡ್ಕೊಂಡು ಹೋಗುವಾಗ ದಿಟ್ಟತ್ತಿ ತಿರುಗಿ ನೋಡಿನ. ತಾ ತನ್ನ ಮೊದಲ ಹೆರಿಗೆ ಆದಂಥ ಸಂದರ್ಭದಲ್ಲಿ ಅಪ್ಪ ಏನು ಕೊಡ್ತಾರೆ ನಮ್ಮ ಕಡೆ, ಅದಕ್ಕೆ ಬಳುವಳಿ ಅಂತ ಕರೀತಾರೆ. ಆ ಬಳುವಳಿ ಕೊಡಬೇಕಾದ್ರೆ ಅಪ್ಪ ಎಮ್ಮಿನೋ ಆಕಳನೋ ಏನೋ ಬಳುವಳಿಯಾಗಿ ಕೊಡಬೇಕಾದ್ರೆ ಆ ಬಳುವಳಿಯನ್ನು ತೆಗೆದುಕೊಂಡು ತೊಟ್ಟಿಲನ್ನು ಹೊತ್ಕೊಂಡು ತವ್ರ ಬಣ್ಣ ಅಂದ್ರೆ ತವ್ರ ಸೀರೆ ಉಟ್ಕೊಂಡು ಹೋಗ್ತಿರ್ಬೇಕಾದ್ರೆ ಮತ್ತೊಮ್ಮೆ ಆ ಮಣಿಯ ಋಣ ಅದಲ್ಲ, ಅವಳನ್ನು ತಿರುಗಿ ನೋಡುವ ಹಂಗೆ ಮಾಡ್ತದ. ದೂರತ ಹೋಗಿ ಮತ್ತೆ ತವ್ರ ಮನೆಯನ್ನು ತಿರುಗಿ ನೋಡ್ತಾಳಲ್ಲ, ಅದನ್ನು ವರ್ಣನೆ ಮಾಡ್ತಾಳಲ್ಲ, ಅದುವೇ ರೀತಿ ಅದ್ಭುತವಾಗಿರ್ತಕ್ಕಂಥ ಹೇಳ್ತಾರೆ. ಅಡಿಗೆಯ ಮನಿಯಾಗ ಮಡದಿಯ ಸುಳಿವಿಲ್ಲ, ಅಡಿಗೆಯ ಮನಿಯಾಗ ಮಡದಿಯ ಸುಳಿವಿಲ್ಲ, ಅಡಿಗೆ ಬಾಯಿಗೆ ರುಚಿ ಇಲ್ಲ, ಅಡಿಗೆ ಬಾಯಿಗೆ ರುಚಿ ಇಲ್ಲ, ಹಡದವ್ವ ಮಡದಿ ತವರಿಗೆ ಹೋಗ್ಯಾಳ. ನೋಡ್ರಿ, ಅವಾಗ ತಾಯಿ ಮೇಲೆ ಎಲ್ಲ ನಡೀತಿತ್ತು. ಮಡದಿಯನ್ನು ಕಳಿಸೋದು ತವರಿಗೆ, ವಾಪಸ್ ಕರ್ಕೊಂಬರೋದು ಎಲ್ಲ ಹಿರಿಯರ ಕೇಳೇ ನಡೀತಾ ಇತ್ತು. ಈಗಿನ ಥರ ಅವಾಗ ಇರಲಿಲ್ಲ ಸಂಪ್ರದಾಯಗಳು. ಅದಕ್ಕೆ ಹೋಗಿ ತಾನು ನೇರವಾಗಿ ನನ್ನ ಹೆಂಡ್ತಿನ ಕರ್ಕೊಂಡು ಬ ಬರಬೇಕು ಅಂತ ತಾಯಿ ಮುಂದೆ ಭಿನ್ನಯಿಸುವ ರೀತಿ ನೋಡ್ರಿ. ಕರ್ಕೊಂಡು ಬರಬೇಕು ಅದನ್ನ ಯಾವ ರೀತಿ ಹೇಳ್ತಾನೆ ನೋಡವ ನೋಡ್ರಿ. ಅಡಿಗೆಯ ಮನೆಯಾಗ ಮಡದಿಯ ಸುಳಿವಿಲ್ಲ, ಅಡಿಗೆ ಮನೆಯೊಳಗೆ ಮಡದಿನ ಇಲ್ಲವಾ, ಆ ಕಾರಣಕ್ಕೆ ಅಡಿಗೆ ಬಾಯಿಗೆ ರುಚಿ ಇಲ್ಲ. ಯಾವ ರೀತಿ ಮಿಸ್ ಮಾಡ್ತಾನೆ ನೋಡ್ರಿ. ಮಿಸ್ ಮಾಡೋದನ್ನ ಹೆಂಗೆ ಹೇಳ್ತಾನಂದ್ರ, ಅಡಿಗೆ ಬಾಯಿಗೆ ರುಚಿ ಇಲ್ಲ ಹಡದವು ಮಡದಿ ತವರಿಗೆ ಹೋಗ್ಯಾಳ ಅಂದ್ರೆ ಈ ಸದ್ಯಕ್ಕೆ ಏನಂದ್ರೆ ವಾಪಸ್ ಅವನು ಕರ್ಕೊಂಬರ್ಬೇಕಂತ. ಇದು ತಾಯಿಗೆ ಭಿನ್ನಯಿಸುವ ರೀತಿ ಅವನದು. ಇನ್ನು ಮತ್ತು ಮನೆ ಬಿಟ್ಟು ಹೋಗುವಾಗ ಹೆಣ್ಣು ಮಕ್ಕಳಿಗೆ ಬುದ್ಧಿ ಹೇಳಿ ಕಳಿಸ್ತಾರೆ. ಅತ್ತಿಯ ಮನೆಯಾಗ ಮುತ್ತಾಗಿ ಇರಬೇಕ, ಅತ್ತಿಯ ಮನೆಯಾಗ ಮುತ್ತಾಗಿ ಇರಬೇಕ, ಹೊತ್ತಾಗಿ ನೀಡಿದರ ಉಣಬೇಕ, ಹೊತ್ತಾಗಿ ನೀಡಿದರೆ ಉಣಬೇಕ, ನನ್ನ ಮಗಳ ತವರಿನ ಹೆಸರು ತರಬೇಕ. ಯಾವ ರೀತಿ ನೋಡ್ರಿ, ಅತ್ತಿಯ ಮನೆಯೊಳಗೆ ಹೊತ್ತಾಗಿ ಮುತ್ತ ಮುತ್ತಿನಂಗಿರ್ಬೇಕು, ಅವರು ಹೊತ್ತಾಗಿ ನೀಡಿದರೂ ಊಟ ಮಾಡಬೇಕು, ತವರಿನ ಹೆಸರು ತರಬೇಕು, ಒಟ್ಟ ತವರಿಗೆ ಕೆಡಕನ್ನು ತರಬಾರ್ದು. ನೋಡ್ರಿ, ಎಂಥ ಮನೆ ಇವ್ರದ್ದು, ಎಂಥ ಸಂಪ್ರದಾಯ ಇವ್ರದ್ದು, ಎಂಥವ್ರ ಮಗಳು ಅಂತ ಅನಿಸ್ಕೋಬಾರ್ದು, ಬೈಸ್ಕೋಬಾರ್ದು, ತವರಿಗೆ ಕೆಟ್ಟ ಹೆಸರು ತರಬಾರ್ದು ಅನ್ನುವಂಥದ್ದನ್ನು ಅದಕ್ಕೆ ಹೇಳ್ತಾರೆ. ಇದು ಮತ್ತೆ ಮುಂದುವರೆದು ತಾಯಿ ಇಲ್ಲದ ತವ್ರು ಹೆಂಗಿರ್ತದ ಅಂತ ಹೇಳುವಾಗ ಹೇಳ್ತಾರೆ, ಕಡಗವಿಲ್ಲದ ಕೈಯ ಕರುಣೆ ಇಲ್ಲದ ಪುರುಷ, ಕಡಗವಿಲ್ಲದ ಕೈಯ ಕರುಣೆ ಇಲ್ಲದ ಪುರುಷ, ಹಡೆದನಿಲ್ಲ ಹಡೆದವ್ವನಿಲ್ಲದ ತವರಿಗೆ, ಹಡೆದವ್ವನಿಲ್ಲದ ತವರಿಗೆ ಹೋದರ ಅಡಿವ್ಯಾಗ ವಸ್ತಿ ಉಳದಂಗ. ಅಡವಿ it means ಅರಣ್ಯ, ಅರಣ್ಯದಲ್ಲಿ ವಸ್ತಿ ಉಳದಂಗ. ಅರಣ್ಯದಲ್ಲಿ ಯಾವ್ಯಾವ ಸೌಲಭ್ಯ ಇರ್ತವೆ ಹೇಳ್ರಿ ನೋಡೋಣ. ಸೌಲಭ್ಯಗಳಿರ್ತಾವಲ್ಲಿ. ಅರಣ್ಯದಲ್ಲಿ ವಾಸವಿದ್ರೆ ಜನ್ಮ ಬದುಕಿ ಬರೋದ ಕಷ್ಟ ಅಂತ ಒಂದು ನೋಡಿ ಕಲ್ಪನೆ ನೋಡ್ರಿ. ಕಡಗ ಇಲ್ಲದ ಕೈಯ ಅಂದ್ರೆ ಕೈಯಲ್ಲಿ ಕೈಯೊಳಗೆ ಕಂಪಲ್ಸರಿ ಕಡಗ ಇರ್ಬೇಕು. ಮತ್ತು ನೀವು ಎಲ್ಲಿ ನೋಡಿ ನಿಮಗೆ ಇಲ್ಲಲ್ರಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ಈಗ ಯಾರು ಹಾಕ್ತಿಲ್ಲ ಅದನ್ನು. ಅಂದ್ರೆ ಅವಾಗ ಕಲ್ಪನೆ ನೋಡ್ರಿ ಅವ್ರದ್ದು, ಕಡಗವಿಲ್ಲದ ಕೈಯ ಕರುಣೆ ಇಲ್ಲದ ಪುರುಷ. ಪುರುಷ ಅಂದಮೇಲೆ ಅವನಲ್ಲಿ ಕರುಣೆ ಇರಬೇಕು. ಕರುಣೆ ಇಲ್ಲದ ಪುರುಷ ಇದ್ನಂದ್ರ, ಮತ್ತು ಹಡೆದವ್ವನಿಲ್ಲದ ತವರು, ಹಡೆದವ್ವ ಇಲ್ಲದೇ ಇರುವಂತಹ ತವರು, ಅಲ್ಲಿಗೇನಾರ ನಾವು ಹೋದ್ರ ಅಡಿವ್ಯಾಗ ವಸ್ತಿ ಉಳ್ದಂಗ ಅಂತ ಅಂದ್ರ ಅದಕ್ಕೆ ಹೆಣ್ಣಿನ ಜನ್ಮಕ್ಕೆ ಅದಕ್ಕೆ ತಾಯಿ ಇರುತನ ತವರು ಅಂತ ಹೇಳ್ತಾರೆ ಹೆಣ್ಮಕ್ಳು. ಅದಕ್ಕೆ ಒಂದು ಹಾಡ ಕೂಡ ಬರೀತಾರಲ್ಲ, ತಾಯಿ ಇಲ್ಲ ಮೇಲೆ ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕೀಳಾಗಿ ಹೋಯಿತು ನನ್ನ ಬಾಳ ಕೇಳವ್ವ. ಅದಕ್ಕೆ ಅದಕ್ಕೆ ನಮ್ಮ ಈ ಶಿವರಾಜ್ ಕುಮಾರ್ ಅವ್ರ ಫಿಲ್ಮ್ ಒಳಗೆ ಒಂದು ಬರತ್ ನೋಡ್ರಿ, ಅಣ್ಣ ನಮ್ಮವನಾದರೂ ಅತ್ತಿಗೆ ನಮ್ಮವಳ ಅಂತ. ಅಣ್ಣ ನಮ್ಮವ ಇರ್ಬೋದು, ತಾಯಿ ಸತ್ತ ಮೇಲೆ ಅಣ್ಣ ತಂಗಿಯನ್ನ ಸಹೋದರಿಯರನ್ನ ಸಹೋದರಿಯರನ್ನ ನೋಡ್ಕೋಬೇಕಿರೋ ಜವಾಬ್ದಾರಿ ಅವಂದು. ಅವ ನೋಡ್ತಾನೆ ಬಿಡ್ರಿ, ಆದ್ರೆ ಅವ್ನು ಕಳ್ಳು ನಮ್ಮ ಕಡೆ ಇರ್ತದ ನೋಡ್ತಾನೆ. ಆದ್ರೆ ಬಂದವ್ರು ಯಾರು? ಅತ್ತಿಗೆ ನಮ್ಮವಳ. ಅದಕ್ಕೆ ಒಂದು ಮಾತು ಹೇಳ್ತಾಳ, ಅತ್ತಿ ಕಣ್ಣಿಗೆ ನೋಡಾಕ ಅತ್ತಿಗೆ ಒಳ್ಳೆಯವಳ, ಕಣ್ಣಿಗೆ ನೋಡಾಕ ಅತ್ತಿಗೆ ಒಳ್ಳೆಯವಳ, ಒಲಿ ಮುಂದೆ ಸುಣ್ಣದ ನೀರು ಇಟ್ಕೊಂಡು ಹಾಲಂತ ಕುಡಿಸಾಳ. ನೋಡ್ರಿ, ಸುಣ್ಣದ ನೀರು ಇಟ್ಕೊಂಡು ಒಲಿ ಮುಂದೆ ಹಾಲಂತೂ ಕುಡಿಸ್ತಾಳಂತ. ಅಂದ್ರೆ ಕುಡಿಸ್ತಿದ್ರೆ ಕುಡಿಸಿದಂಗಲ್ಲ, ಆದ್ರೆ ಅವಳು ಇವಳಿಗೆ ತೋರ್ತಕ್ಕಂಥ ಪ್ರೀತಿಯಲ್ಲಿ ವ್ಯತ್ಯಾಸದ, ಅವರು ತೋರುವಂತಹ ಇವ್ರ ಬಗ್ಗೆ ಇರುವಂಥ ನೆಗ್ಲಿಜೆನ್ಸಿ ಅದಲ್ಲ, ಇವ್ರನ್ನ ನೋಡ್ತಕ್ಕಂಥ ತಿರಸ್ಕಾರ ಭಾವನೆ ಇದಲ್ಲ. ಇತ್ತೀಚೆಗೆ ಅಂತೂ ಈ ನಮ್ಮ ವಿಭಕ್ತ ಕುಟುಂಬ ಪದ್ಧತಿಯಲ್ಲಂತೂ ಇದು ಹೆಚ್ಚಾಗ್ಯದ ನೋಡ್ರಿ. ತವರಿಗೆ ಹೋಗಬೇಕಾದ್ರೆ ತಾಯಿ ಇರಲೇಬೇಕು. ತಾಯಿ, ಅದಕ್ಕೆ ತಾಯಿ ಬಗ್ಗೆ ಹೇಳ್ತಾರೆ ನೋಡ್ರಿ, ಕಾಶಿಗೆ ಹೋಗೋಕೆ ಏಸೊಂದು ದಿನ ಬೇಕು, ಕಾಶಿಗೆ ಹೋಗೋಕೆ ಏಸೊಂದು ದಿನ ಬೇಕು, ತಾಸೊತ್ತಿನ ಹಾದಿ ತವರೂರ, ತಾಸೊತ್ತಿನ ಹಾದಿ ತವರೂರಾಗ ಕಾಶಿ ಕುಂತಾಳ ಹಾಡೆದವ್ವ. ನೋಡ್ರಿ, ಕಾಶಿಗೆ ಹೋಗ್ಬೇಕಂದ್ರೆ ಎಷ್ಟು ದಿನ ಬೇಕು? ಅಂತಹ ಕಾಶಿ ವಿಶ್ವನಾಥನಂಗ ತವರವ್ವ ಇಲ್ಲೇ ಕು ತವರೂರೊಳಗೆ ಅವು ಕುಂತಾಳ ಒಂದು ತಾಸೊತ್ತಿನ ಹಾದಿ. ನೋಡ್ರಿ, ತವರನ್ನು ಬಯಸೋದು ಹೇಗೆ ಅವಳ ಹೆಣ್ಮಗಳು, ಬಹಳ ಅದ್ಭುತವಾಗಿ. ಆಮೇಲೆ ಎತ್ತಿನ ಬಗ್ಗೆ ಹಾಡುವಂಥದ್ದು, ತುಂಬಿದ ಹೊಳೆಯಾಗ ಕೊಂಬ ಕಾಣತಾವ, ತುಂಬಿದ ಹೊಳೆಯಾಗ ಕೊಂಬ ತಾವ ತಾವ ಕೊಂಬ ಕಾಣತಾವ, ಇಂಬಾನ ಗೆಣಿಯ ಬಸವಣ್ಣ, ಇಂಬಾನ ಗೆಣ್ ಇಂಬಾನ ಗೆಣಿಯ ಬಸವಣ್ಣ ಬರುವಾಗ ಗಂಗೆದ್ದ ಕೈಯ ಮುಗದಾಳ. ಎಂಥ ಅದ್ಭುತ ನೋಡ್ರಿ ಬಸವಣ್ಣನ ಬಗ್ಗೆ. ಎತ್ತು ಅಂದ್ರೆ ಇಡೀ ವರ್ಷ ನಾವು ಹೊಲದಲ್ಲಿ ದುಡಿದು ನಮಗೆ ಅನ್ನವನ್ನು ಹಾಕ್ತಕ್ಕಂಥ ಬಸವಣ್ಣನ ಕುರಿತಾಗಿ ಹಾಡುವಂಥದ್ದು ಅದೆಲ್ಲ ಎಂಥ ಅದ್ಭುತ ಇದು. ಇನ್ನೂ ಅನೇಕ ನಾವು ಹಾಡ್ತಿದ್ದೀವಲ್ಲ ಸಣ್ಣವರಿದ್ದಾಗ ನಾವೆಲ್ಲ, ಪಾಟಿ ಮೇಲೆ ಪಾಟಿ, ನಮ್ಮ ಸಾಲ್ ಸೂಟಿ, ಇವ್ಯಾವು ಬರೆದವಲ್ಲ, ಇವೆಲ್ಲ ಸ್ವರಚಿತ ಜನಪದರ ಕವನಗಳು. ಪಾಟಿ ಮೇಲೆ ಪಾಟಿ ಇದು ಇತ್ತೀಚಿನ ದಿನಗಳಿಗೆ ಬರೆದಿರ್ಬೋದು, ಆದ್ರೆ ಅದೆಲ್ಲಿಯೂ ಲಿಖಿತವಾಗಿರುವಂಥದ್ದಲ್ಲ, ಅದು ಜನಪದರ ಬಾಯಿಂದ ಅಥವಾ ನಮ್ಮ ಸಾಮಾನ್ಯರ ಬಾಯಿಂದ ಹೊರಡ್ಕೊಂಡಿರ್ತಕ್ಕಂಥದ್ದು. ಯಾವುದು ಜನಪದ ಸಾಹಿತ್ಯ ಅಂದ್ರೆ ಯಾವ ನಿರಕ್ಷರ ಕುಕ್ಷಿಗಳು ತಮಗಾಗಿರ್ತಕ್ಕಂಥ ಅನುಭವಗಳನ್ನು ಬರೆದು ಪ್ರಕಟಿಸಿರ್ತಾರಲ್ಲ, ಅವುಗಳಿಗೆ ನಾವು ಜನಪದ ಅಂತ ಕರಿತೀವಿ. ಅದು ಗಿರಿಗಿರಿ ಸಂತಿಗೆ ಹೋಗಿದ್ದೆ, ಗಿರಿಗಿರಿ ಜಾತ್ರೆಗೆ ಹೋಗಿದ್ದೆ, ಗಿದ್ದನ ಗೋಧಿ ತಂದಿದ್ದೆ, ಗರ ಗರ ಬಿಸಿದ್ದೆ, ಛರ ಛರ ನೆದಿದ್ದೆ, ಗಿದ್ದನ ದೊಳಗಿ ಮಾಡಿದ್ದೆ, ಅಟ್ಟದ ಮ್ಯಾಲೆ ಇಟ್ಟಿದ್ದೆ, ಆಟ ಕಡ್ಕೊಂಬಿತ್ತು, ಎಮ್ಮೆ ಸೊಂಟ ಮುರಿತು, ಅತ್ತಿ ಬಂದು ಬೇರ್ದು, ಮಾವು ಬಂದು ನಕ್ಕ, ಅತ್ತಿ ಸೀರೆ ಕತ್ತಿ ಮೇಲೆ, ಮಾವನ ಬಲ್ಲಿ ಮಂಚದ ಮೇಲೆ, ನಾನು ನಂಗೆ ಜಗಲಿ ಮೇಲೆ, ಇವೆಲ್ಲ ಹಾಡು ಎಲ್ಲದವು ಎಲ್ಲದವು? ಹತ್ತಿ ಕಟ್ಗಿ ಬತ್ತಿ ಕಟ್ಗಿ ಬಾವನೋರ್ ಬಸವನೋರ್ ಪಂಚಂ ಪಗಡೆಂ ನೆಲಿಕಟ್ಟಿ ಹನುಮ ದಾಸರ ಧರ್ಮ, ತಿಪ್ಪಿ ಮೇಲೆ ಕೋಳಿ ರಗತ್ತ ಬೋಳಿ ಸುರು ಸುಟಕಂದು ಕೈ ಕೈ ಅದ್ದಾಗೋತು, ಹಿಂದಿಟ್ಕೊಂಡು ಕೈ ಕೈ ಕತ್ತಾಗೋತು, ಕದ್ದಾಗೋತು, ಕದ ಏನು ಕೊಡ್ತು, ಶೆಕ್ಕಿ ಕೊಡ್ತು, ಶೆಕ್ಕಿ ಏನು ಮಾಡ್ದು, ಒಲೆಯಾಗ ಹಾಕಿದ್ಯಾ, ಒಲಿ ಏನು ಕೊಡ್ತು, ಬೂದಿ ಕೊಡ್ತು, ಬೂದಿ ಏನು ಮಾಡಿದ್ಯಾ, ಹೊಲಕ್ಕೆ ಹಾಕಿದ್ಯಾ, ಸಾರಿ ತಿಪ್ಪಿಗೆ ಹಾಕಿದ್ಯಾ, ತಿಪ್ಪಿ ಏನು ಕೊಡ್ತು, ಗೊಬ್ಬರ ಕೊಡ್ತು, ಗೊಬ್ಬರ ಏನು ಮಾಡಿದಿ, ಹೊಲಕ್ಕೆ ಹಾಕಿದ್ಯಾ, ಹೊಲ ಏನು ಕೊಡ್ತು, ಜೋಳ ಕೊಡ್ತು, ಜೋಳ ಏನು ಮಾಡಿದಿ, ರೊಟ್ಟಿ ಮಾಡಿದೆ, ರೊಟ್ಟಿ ಏನು ಮಾಡಿದಿ, ಮ್ಯಾಳ್ಗಿ ಮೇಲೆ ಕೂತ್ಕೊಂಡು ತಿನ್ನಾಕತ್ತಿದ್ಯಾ, ಕಾಯಿ ಬಂದು ಕಸ್ಕೊಂಡು ಹೋತು, ಮುಗೀತು ಪದ್ಯ. ಎಷ್ಟು ಅದ್ಭುತ ನೋಡ್ರಿ. ಆಮೇಲೆ ಇದು ವಿಜಯಪುರ ಸುಲ್ತಾನರಿಗೂ ಹಾಗೂ ವಿಜಯನಗರದ ಅರಸರಿಗೂ ಕದನ ನಡೆದು ತಾಳಿಕೋಟೆ ಕದನದಲ್ಲಿ ನಮ್ಮ ವಿಜಯನಗರದ ಅರಸರ ಸ್ವತಂತ್ರ ಸಂದರ್ಭದಲ್ಲಿ ಅವರು ಪೂರಾ ಬಂದು ಏನು ಮಾಡ್ತಾರಂದ್ರೆ ಇದನ್ನು ಲೂಟಿ ಮಾಡ್ತಾರೆ. ಇಡೀಯಾಗಿ ಲೂಟಿ ಮಾಡುವಂಥ ಸಂದರ್ಭದಲ್ಲಿ ಆನೆ ಮೇಲೆ ತುಂಬ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಲ್ಲಿ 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 ಕಾಸು ಬಿದ್ದಿರ್ತಾವೆ, ದುಡ್ಡು ಬಿದ್ದಿರ್ತಾವು. ಅದಕ್ಕೆ ಏನಂತ ಹೇಳ್ತಿದ್ರು ಅಂದ್ರೆ ಅದಕ್ಕೆ ಅವರು ಅವು ಒಂದೊಂದೊಂದೊಂದು ಸಣ್ಣ ಹುಡುಗರು ಸಿಗ್ತಿದ್ವು. ಅದರ ಮೇಲೆ ಒಂದು ಪದ್ಯ. ಯಾಕಂದ್ರೆ ಆನಿ ಬಂತೊಂದು ಆನಿ, ಯಾವ ಊರ ಆನಿ, ಬಿಜಾಪುರದ ಆನಿ, ಇಲ್ಲಿಗೆ ಬಂತು, ಹಾದಿ ತಪ್ಪಿ ಬಂತು, ಹಾದಿಗೊಂದು ದುಡ್ಡು, ಅದೇ ದುಡ್ಡ ಕೊಟ್ಟು ಶೇರ್ ಕೊಬ್ಬರಿ ತಂದು ಲಟ ಲಟ ಮುರಿದು ಹುಡ್ರ ಕೈಯಾಗ ಕೊಟ್ಟು. ನೋಡ್ರಿ ಪದ್ಯ ಸೃಷ್ಟಿಯಾಗಿದ್ದು ಹೆಂಗೆ. ಬರೀ ಅವ್ರ ಸಂಪತ್ತನ್ನು ಲೂಟಿ ಮಾಡುವಾಗ ಆನೆ ಮೇಲೆ ಹೇರ್ಕೊಂಡು ಹೋಗುವಾಗ ಅಲ್ಲೆಲ್ಲಿ ದುಡ್ಡು ಬಂದಿದ್ದು ಸಿಕ್ಕಿದ್ದನ್ನು ಕುರಿತಾಗಿ ಒಂದು ಪದ್ಯ ಮಾಡಿಬಿಟ್ರು, ಆನೆ ಬಂತು ಒಂದು ಆನೆ ಅಂತ. ಅಂತ ಅದ್ಭುತ ರೀ. ಅದಕ್ಕೆ ಶ್ರೀ ವಿಜಯ ಹೇಳುವಂಥದ್ದು ಏನಂದ್ರೆ, ಕನ್ನಡ ನಾಡಿನ ಜನ ಓದದೇ ಇದ್ರೂ ಕೂಡ ಕಾವ್ಯವನ್ನು ಸೃಷ್ಟಿಸುವಂಥವರು ಅಂತ. ಎಷ್ಟು ಅದ್ಭುತವಾದ ಇದು ಒಂದು ನಮ್ಮದು ಸಂಪತ್ತದ, ಜನಪದ ಸಂಪತ್ತದ. ಈ ಜನಪದವನ್ನು ಇನ್ನೂ ಹೇಳ್ತಾ ಹೋದ್ರೆ ಭಾಳ ಅದಾವು, ಇನ್ನೂ ಇನ್ನೂ ಹೇಳ್ತಾನೆ ಇರ್ಬೇಕಂತ ಅನ್ಸುತ್ತಾ. ಆದ್ರೆ ನಮಗೆ ಈ ಸದ್ಯಕ್ಕೆ ಹೇಳೋಕೆ ಅಷ್ಟು ಟೈಮ್ ಇರಲ್ಲ. ಆ ಕಾರಣಕ್ಕಾಗಿ ಮತ್ತೆ ಜನಪದದ ಬಗ್ಗೆ ವಿಶೇಷವಾಗಿ ಒಮ್ಮೆ ವಿಡಿಯೋ ಮಾಡಿ ಹಾಕೋಣಂತ, ಜನಪದ ವಿಶೇಷತೆ ಅನ್ನೋದ್ರ ಬಗ್ಗೆ ಇರಲಿ. ಆದ್ರೆ ಇವ ಹೇಳ್ತಾರಂದ್ರೆ ಕನ್ನಡ ನಾಡಿನ ಜನ ಪದವನ್ನು ಅರಿತ್ಕೊಂಡು ಮಾತನಾಡ್ತಾರ, ಮಾತಾಡಿದ್ದನ್ನು ಅರಿತ್ಕೊಂಡು ಅದೇ ರೀತಿ ನಡ್ಕೋತಾರ. ಅಂದ್ರೆ ನಡಿ ಏನು ಯಾವ ರೀತಿ ನುಡಿತಾರ ಅದೇ ರೀತಿ ನಡೀತಾರ, ಯಾವ ರೀತಿ ನಡೀತಾರ ಅದೇ ಹೇಳ್ತಾರೆ. ಅಂದ್ರೆ ಸತ್ಯವಂತರು ಅನ್ನುವಂಥ ಮಾತ್ರ ಇಲ್ಲಿ ಹೇಳ್ತಾ ಭಾಳ ಅದ್ಭುತವಾದಂತಹ ಜನ ಇವರು, ಭಾಳ ಚತುರರದಾರ ಅನ್ನುವಂಥದ್ದನ್ನು ಶ್ರೀ ವಿಜಯಲ್ಲಿ ಹೇಳ್ತಾನೆ. ಇವತ್ತಿಗೆ ನಾವು ಈ ವಿಡಿಯೋದಲ್ಲಿ ಎರಡು ಇಬ್ಬರು ಕವಿಗಳ ಪರಿಚಯ ಮತ್ತು ಎರಡು ಪದ್ಯಗಳನ್ನು ನೋಡ್ಬೇಕಂತ ಬಂದಿದ್ವಿ. ಆದರೆ ಇಲ್ಲಿವರೆಗೂ ಕೂಡ ಶ್ರೀ ವಿಜಯದೇ ಆಯಿತು. ಇರಲಿ, ಇಷ್ಟು ಮಾಹಿತಿಯನ್ನು ಅದ್ಭುತವಾಗಿ ನಾವು ಇಲ್ಲಿವರೆಗೆ ಚರ್ಚೆ ಮಾಡೋಕ್ಕೆ ಅವಕಾಶ ಆಯಿತು. ಇಲ್ಲಿವರೆಗೆ ಈ ಕ್ಲಾಸನ್ನು ಕೇಳಿರ್ತಕ್ಕಂಥ ತಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ಭಾಗದೊಳಗೆ ಇನ್ನುಳಿದಿರ್ತಕ್ಕಂತಹ ಪದ್ಯಗಳು ಮತ್ತು ಅವುಗಳ ಪರಿಚಯವನ್ನು ಮತ್ತು ಅವುಗಳ ವಿವರಣೆಯನ್ನು ತಿಳ್ಕೊಳ್ಳೋಣಂತ ಎಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದ.